ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಇಂದು ವಿಶ್ವದಾದ್ಯಂತ ಅನುರಣಿಸಿದ ಯೋಗ...ಆರೋಗ್ಯದ ಭಾಗ್ಯ ಯೋಗದಲ್ಲಿದೆ ಎಂದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ರೋಟರಿ ಕ್ಲಬ್ ಕುಡಿಯುವ ನೀರಿನ ಘಟಕವನ್ನು ಉದ್ಯಾನವನದಲ್ಲಿ ಉದ್ಘಾಟಿಸಿದ ಶಾಸಕ ಭೀಮಣ್ಣ ನಾಯ್ಕ. ರುದ್ರದೇವರ ಮಠದಲ್ಲಿ ನಡೆದ ಹನ್ನೊಂದು ವಿಶ್ವ ಯೋಗ ದಿನಾಚರಣೆ. ಭ್ರಷ್ಟಾಚಾರ ಕಾಂಗ್ರೆಸ್ ಪಕ್ಷದ ಹುಟ್ಟುಗುಣ...ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಚಂದನ ಪಿಯು ಕಾಲೇಜಿನಲ್ಲಿ ನಡೆದ ಯೋಗ ದಿನಾಚರಣೆ. ಬೆಡಸ್ಗಾಂವ್ನಲ್ಲಿ ಚಾಲನೆ ಪಡೆದ ದಶಲಕ್ಷ ಗಿಡ ನೆಡುವ ಆಂದೋಲನ. ಯೋಗ ಜೀವನೋತ್ಸಾಹ ಹೆಚ್ಚಿಸುತ್ತದೆ ಡಾಕ್ಟರ್ ಭಾರತಿ. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಯಕ್ಷಗಾನದ ಬಾಲತಾರೆ ತುಳಸಿಗೆ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಸನ್ಮಾನ. ಮತ್ತು ವಿಶ್ವ ಯೋಗ ದಿನದಂದು ಪೌರ ಕಾರ್ಮಿಕರಿಗೆ ಮನೆ ಯೋಗ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ವಿಶ್ವ ಯೋಗ ದಿನದಂದು ಯೋಗಾಭ್ಯಾಸ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹಿತಮಿತ ಆಹಾರ ಪದ್ಧತಿ, ಯೋಗ, ವ್ಯಾಯಾಮ ಇದು ಮನುಷ್ಯನ ಮಾನಸಿಕ ಸ್ಥಿತಿಯನ್ನು ಆತ್ಮಸ್ಥೈರ್ಯದಿಂದ ಒಂದೆಡೆ ಹಿಡಿದಿಡಲು ಸಾಧ್ಯವೆಂದು ಸಂಸದ ಕಾಗೇರಿಯವರು ಇಂದು ಬೆಳಗ್ಗೆ ಟಿಆರ್ಸಿ ಸಭಾಭವನದಲ್ಲಿ ಭಾರತೀಯ ಅಂಚೆ ಇಲಾಖೆಯ ನೌಕರರು ಹಾಗೂ ಸಾರ್ವಜನಿಕರ ಸಹಯೋಗದಲ್ಲಿ ನಡೆದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಎಲ್ರಿಗೂ ಶುಭ ಮುಂಜಾನೆ. ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ಹತ್ತು ವರ್ಷಗಳ ಕಾಲ ನಾವು ನಿರಂತರವಾಗಿ ಯೋಗ ದಿನಾಚರಣೆಯನ್ನು ಆಚರಿಸಿಕೊಂಡು ಬಂದಿದ್ದೇವೆ. ಇವತ್ತು ನಮ್ಮ ಅಂಚೆ ವಿಭಾಗದ ವತಿಯಿಂದ ಸಹ, ಇಲಾಖೆ ವತಿಯಿಂದ ಉಳಿದೆಲ್ಲ ಇಲಾಖೆಗಳು ಜೊತೆ ಸೇರಿ ಇವತ್ತು ಶಿರಸಿಯಲ್ಲಿ ಕೇಂದ್ರ ಸರ್ಕಾರದ ಉದ್ಯೋಗಿಗಳಾಗಿರುವಂಥ ತಾವುಗಳು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಸಂಘಟಿಸಿರುವುದಕ್ಕೆ ನಾನು ತಮ್ಮೆಲ್ಲರಿಗೆ, ವಿಶೇಷವಾಗಿ ಪೋಸ್ಟಲ್ ಡಿಪಾರ್ಟ್ಮೆಂಟಿನ ಹಿರಿಯ ಎಲ್ಲ ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.
ಆಗಿದೆ. ಮಳೆಗಾಲ ಅಂದ್ರೆ ಮಳೆಗಾಲ ಆಗುತ್ತೆ, ಚಳಿ ಅಂದ್ರೆ ಚಳಿ, ಬೇಸಿಗೆ ಅಂದ್ರೆ ಬೇಸಿಗೆ, ಸೂರ್ಯ ಹುಟ್ಟುತ್ತಾನೆ ಅಂದ್ರೆ ಹುಟ್ಟುತ್ತಾನೆ, ಮುಳುಗ್ತಾನೆ ಅಂದ್ರೆ ಮುಳುಗ್ತಾನೆ. ಅದಕ್ಕೊಂದು ನಿಯಮಿತವಾದಂತಹ ಸೃಷ್ಟಿಗೆ ಒಂದು ಚಟುವಟಿಕೆ ಇದೆ, ನಿಯಮಿತವಾಗಿದೆ, ಕರಾರು ಒಕ್ಕಾಗಿದೆ. ಹಾಗೆ ನಮ್ಮ ಜೀವನದಲ್ಲೂ ನಾವು ನಿಯಮಿತತನದ ಆ ಕರಾರು ಒಕ್ಕಿನ ಒಂದು ಜೀವನ ಶೈಲಿಯನ್ನ ರೂಪಿಸಿಕೊಳ್ಳಬೇಕು ಅಂತ ಆದ್ರೆ ನಮ್ಮನ್ನ ನಾವು ಅರಿಬೇಕು. ಆ ನಮ್ಮನ್ನ ನಾವು ಅರಿಯೋದಕ್ಕೆ ಯೋಗದಂತಹ ಅದ್ಭುತ ಕೊಡುಗೆ ಇನ್ನೊಂದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಮ್ಮನ್ನ ನಾವು ಅರಿಯೋದಕ್ಕೆ ರಮಣ ಮಹರ್ಷಿಗಳು ಹೇಳೋದಿದೆಯಲ್ಲ, ನೀನ್ಯಾರು ಅಂತ ಪ್ರಶ್ನೆ ಕೇಳಿದ್ರೆ, ನಾನು ಯಾರು ಅಂತ ಪ್ರಶ್ನೆ ಕೇಳಿದರೆ ನಾನು ಯಾರು ಅಂತ ಹುಡುಕಿ ನೋಡೋಣ ಅಂತ. ಅದನ್ನ ಹುಡುಕೋದಕ್ಕೆ ಬೇಕಾದಂತಹ ಒಂದು ದಾರಿ ಯೋಗದಿಂದ ನಮಗೆ ಸಿಗುತ್ತೆ. ಹಾಗಾಗಿ ನಾವು ಈ ಯೋಗವನ್ನ ನಂಬಿಕೆಯ ಭಾಗವನ್ನಾಗಿಟ್ಟು ಅದು ನಿತ್ಯ ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವಂತಹ ಎಷ್ಟೋ ಶ್ರಮದ ಪ್ರಯತ್ನವನ್ನು ನಾವು ಮಾಡಬೇಕು, ನಂಬಿಕೆಯ ಬದ್ಧತೆಯ ಪ್ರಯತ್ನವನ್ನು ಮಾಡಬೇಕು. ಇದರೊಳಗೆ ನಂಬಿಕೆ ಬದ್ಧತೆಗಳು ನಿರ್ಮಾಣ ಆಗದೆ ಹೋದರೆ ಇದೆಲ್ಲ ಸರಳವಾಗಿ ರೂಢಿಯಲ್ಲಿ ಬರೋದಿಲ್ಲ. ನಾನು ಆಗಲೇ ಹೇಳಿದಂತೆ ಇವತ್ತಿನ ಜೀವನ ಶೈಲಿಯ ಆಹಾರ ಪದ್ಧತಿಯ ಕಾರಣದಿಂದ ಇದರ ಅಗತ್ಯ ಇನ್ನೂ ಹೆಚ್ಚಾಗ್ತಾ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡೋದು ಅಷ್ಟೇ ಅಲ್ಲ, ನಾವು ಸಮಾಜದ, ರಾಷ್ಟ್ರದ, ಜಗತ್ತಿನ ವಸುಧೈವ ಕುಟುಂಬಕಂ ಅವರ ಆರೋಗ್ಯ ಕಾಪಾಡುವ ಹಿನ್ನೆಲೆಯಲ್ಲೂ ನಮ್ಮ ಕೊಡುಗೆಯನ್ನು ಕೊಡಬೇಕು.
ಉಸಿರು ತಗೋತಾ ಮೇಲಕ್ಕೆ, ಉಸಿರು ಖಾಲಿ ಮಾಡ್ತಾ ಇದನ್ನು ವಿರುದ್ಧ ದಿಶೆಯಲ್ಲಿ ಒಂದು ಮೂರು ರೌಂಡು. ಉಸಿರು ತಗೋತಾ ಉಸಿರು ಖಾಲಿ ಮಾಡ್ತಾ ರೌಂಡ್. ಸೊಂಟದ ವ್ಯಾಯಾಮಕ್ಕೆ ಹೋಗುವ. ನೇರವಾಗಿ ನಿಂತ್ಕೊಳ್ಳಿ, ಕೈಯನ್ನು ಮುಂದಕ್ಕೆ ತಗೊಳ್ಳಿ, ಉಸಿರನ್ನು ಒಳಗಡೆ ತಗೊಳ್ಳೋಣ. ಉಸಿರು ಖಾಲಿ ಮಾಡ್ತಾ ಎಡಗಡೆಗೆ, ಉಸಿರು ತಗೊಳ್ತಾ ಮುಂದಕ್ಕೆ, ಉಸಿರು ತಗೊಳ್ಳೋಣ, ಉಸಿರು ಖಾಲಿ ಮಾಡ್ತಾ ಬಲಗಡೆಗೆ, ಉಸಿರು ತುಂಬಿಸ್ಕೊಳ್ತಾ ಮುಂದಕ್ಕೆ, ಇನ್ನೊಮ್ಮೆ ಎಡಗಡೆ, ಉಸಿರು ಒಳಗೆ.
ಉಸಿರು ಒಳಗೆ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಸಿರ್ಸಿಯ ದೇವಿಕೆರೆ ಉದ್ಯಾನವನದಲ್ಲಿಂದು ಸಿರ್ಸಿ ರೋಟರಿ ಕ್ಲಬ್ ವತಿಯಿಂದ ನಿರ್ಮಾಣಗೊಂಡ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಶುದ್ಧ ನೀರಿನ ಘಟಕದ ಉಪಯೋಗ ಸರಿಯಾಗಿ ಆಗಬೇಕೆಂದರೆ ಘಟಕದ ಸುತ್ತಮುತ್ತಲಿನ ಪರಿಸರ ಉತ್ತಮವಾಗಿರಬೇಕು. ಇದರ ಉಪಯೋಗವನ್ನು ಇಲ್ಲಿನ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಪಡೆಯುವಂತಾಗಲಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷ ಶರ್ಮಿಳಾ ಮಾದನಗೇರಿ, ಉಪಾಧ್ಯಕ್ಷ ರಮಾಕಾಂತ್ ಭಟ್, ಪ್ರಭಾರ ಪೌರಾಯುಕ್ತರಾದ ಶಿವರಾಜ್, ರೋಟರಿ ಕ್ಲಬ್ನ ಡಾಕ್ಟರ್ ಸುಮನಾ ಹೆಗಡೆ ಇತರರು ಉಪಸ್ಥಿತರಿದ್ದರು. ಇದು ಎಸ್ಪಿವೈಎಸ್ಎಸ್ನಿಂದ ಸಿಂಪಿಗಲ್ಲಿಯ ರುದ್ರದೇವರ ಮಠದಲ್ಲಿ ನಡೆದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ.
ಹರಿ ಓಂ. ಮೂರು ಬಾರಿ ಆದವರು ಹಸ್ತಗಳಲ್ಲಿ ಚಿನ್ಮುದ್ರೆ ಮಾಡೋಣ, ತೊಡೆ ಮೇಲೆ ಇಟ್ಕೊಳ್ಳೋಣ. ಭ್ರಾಮರಿ ಪ್ರಾಣಾಯಾಮದಿಂದ ನಮ್ಮ ಮನಸ್ಸಿನಲ್ಲಿ ಆಗುವಂತಹ ಅಸಂಯಮ, ಶರೀರದಲ್ಲಿ ಆಗುವಂತಹ ಅಸಂಯಮಗಳನ್ನು ಸೂಕ್ಷ್ಮವಾಗಿ ಗಮನಿಸಿಕೊಳ್ಳುವ. ಹರಿ ಓಂ. ಮುಂದಕ್ಕೆ ಧ್ಯಾನಕ್ಕೆ ಸಿದ್ಧರಾಗೋಣ. ಎಡಹಸ್ತ ಮೇಲೆ ಬಲಹಸ್ತ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಭ್ರಷ್ಟಾಚಾರ ಕಾಂಗ್ರೆಸ್ಸಿಗರ ರಕ್ತಗತ ಗುಣವಾಗಿದ್ದು, ಬಡವರ ವಸತಿ ಯೋಜನೆಯಿಂದ ಹಿಡಿದು ಎಲ್ಲದರಲ್ಲಿಯೂ ಭ್ರಷ್ಟಾಚಾರದ ಆರೋಪ ಕೇಳಿ ಬರತೊಡಗಿದೆ. ಈ ಭ್ರಷ್ಟಾಚಾರ ತೊಲಗಬೇಕೆಂದರೆ ಕಾಂಗ್ರೆಸ್ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾರವಾರದಲ್ಲಿ ತಿಳಿಸಿದ್ದಾರೆ.
ತಾವು ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ.
ನಾನು ಇವತ್ತಿನ ಈ ಸಂದರ್ಭದಲ್ಲಿ ತಮ್ಮ ಎದುರುಗಡೆಯಲ್ಲಿ ಹೇಳೋದಕ್ಕೆ ಬಯಸ್ತಾ ಇರೋದು ಅಂದರೆ, ಮೊದಲನೇದಾಗಿ ರಾಜ್ಯ ಯೋಜನೆಯಲ್ಲಿ ಕೇಳಿ ಬರ್ತಾ ಇದೆ. ಇದು ಈ ಸರ್ಕಾರದ ಅಂದರೆ ರಕ್ತಗತವಾದ ಗುಣ ಅಂತ ಅನಿಸುವಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ, ಬೆಳೆದಿದೆ. ಅದಕ್ಕೆ ಈಗ ಎಲ್ಲದಕ್ಕೂ ಉದಾಹರಣೆ ಇದ್ದಂತೆ ನಿನ್ನೆ ಕಾಂಗ್ರೆಸ್ಸಿನ ಶಾಸಕರು, ನಮ್ಮ ಹಿರಿಯ ಶಾಸಕರು ಶ್ರೀಯುತ ಬಿ ಆರ್ ಪಾಟೀಲ್ ಅವರು ವಸತಿ ಇಲಾಖೆಯಲ್ಲಿ ಬಡವರಿಗೋಸ್ಕರವಾಗಿ ಕೊಡುವಂಥ ಮನೆಗಳನ್ನು ದುಡ್ಡನ್ನು ಬಿಡುಗಡೆ ಮಾಡಿಸೋದಕ್ಕೆ ನಾವು ಲಂಚ ಕೊಡಬೇಕಾಗಿದೆ ಅನ್ನೋ ಮಾತುಗಳನ್ನು ಹೇಳಿರೋದು ಬಹಿರಂಗ ಆಗಿದೆ. ವಸತಿ ಸಚಿವರ ಆಪ್ತರೊಂದಿಗೆ ಮಾತನಾಡ್ತಾ ಅವ್ರು ಏನೇನು ಹೇಳಿದ್ದಾರೆ ಇದೆಲ್ಲವೂ ಇವತ್ತು ಮಾಧ್ಯಮದಲ್ಲಿ ರಾಜ್ಯದ ಜನರ ಎದುರುಗಡೆಯಲ್ಲಿ ಇದೆ. ಅಂದರೆ ಭ್ರಷ್ಟಾಚಾರ ಎಷ್ಟು ಮಿತಿಮೀರಿ ಹೋಗಿದೆ ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಬಡವರಿಗೆ ಕೊಡುವಂಥ ಮನೆಯಲ್ಲಿಯೂ ಸಹ ಭ್ರಷ್ಟಾಚಾರದ ನಡೀತಾ ಇದೆ. ಅವ್ರಿಗೆ ಹಣ ಬಿಡುಗಡೆ ಮಾಡಿಸೋದಕ್ಕೆ ಇಲ್ಲಿ ಹಣ ಕೊಡಬೇಕಾದಂಥ ದುಸ್ಥಿತಿ ಇದೆ ಅಂದರೆ ಈ ಸರ್ಕಾರದ ಆಡಳಿತ ಯಾವ ಸ್ಥಿತಿ ತಲುಪಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇದೆ. ಈ ಸರ್ ಈ ವಿಷಯದ ಬಗ್ಗೆ ಇದೊಂದು ತನಿಖೆ ಆಗಬೇಕು. ಇದು ಪಾಟೀಲರು ಸಹ ಇದನ್ನು ಇನ್ನಷ್ಟು ಹೆಚ್ಚು ನಿಖರವಾಗಿ ತನಿಖಾ ಅಧಿಕಾರಿಗಳಿಗೆ ನೀಡಬೇಕು. ಮತ್ತು ಈ ಸರ್ಕಾರದ ಬಗ್ಗೆ ಜನ ಏನು ಆಕ್ರೋಶಗೊಂಡಿದ್ದಾರೋ ಇದನ್ನು ಸರ್ಕಾರ ಅರಿತು ಬಡವರ ಹಣ, ಯಾರದೇ ಹಣ ಇರಲಿ, ಈ ರೀತಿ ಭ್ರಷ್ಟಾಚಾರ ಆಗದೇ ಇರುವಂತೆ ನೋಡ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಆದರೆ ಇದೇನು ನಾನು ಹೇಳೋದ್ರದ್ದು ವಾಸ್ತವಿಕತೆಗೆ ಬಹಳ ದೂರ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇವರು ಭ್ರಷ್ಟಾಚಾರ ಇಲ್ಲದೆ ಇವರು ಇನ್ನೇನಾದರೂ ಮಾಡ್ತಾರೆ ಅಂತ ನನಗೇನು ಅನಿಸೋದಿಲ್ಲ, ದುಡ್ಡಿಲ್ಲದೆ ಇನ್ನೇನಾದ್ರು ಮಾಡ್ತಾರೆ ಅಂತ. ಹಾಗಾಗಿ ಅದು ಜಮೀರ್ ಇರ್ಬೋದು, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿರ್ಬೋದು, ಈ ರೀತಿ ಹೆಚ್ಚಾಗಿರುವಂತಹ ಮಿತಿಮೀರಿ ಅತಿಯಾಗಿರುವಂತಹ ಆ ಭ್ರಷ್ಟಾಚಾರವನ್ನು ನಿಯಂತ್ರಿಸೋದಕ್ಕೆ ವಿಫಲರಾಗಿದ್ದಾರೆ. ಇವರಿಗೆ ರಾಜೀನಾಮೆಯೇ ಕೊಡಬೇಕು ಅನ್ನುವಂತಹ ಆಗ್ರಹವನ್ನು ನಾನು ಮಾಡ್ತೇನೆ. ಯಾಕಂದರೆ ಇವರು ನಿಯಂತ್ರಿಸಲಿಕ್ಕೆ ಆಗದೇ ಇರುವಷ್ಟು ರೋಗ ಉಲ್ಬಣಗೊಂಡಿದೆ.
ಹಾಗಾಗಿ ಇವರು ರಾಜೀನಾಮೆ ಕೊಡೋದೇ ಇದೆಲ್ಲದಕ್ಕೆ ಕಾನೂನು, ಶಾಂತಿ, ಸುವ್ಯವಸ್ಥೆಯನ್ನು ಕಾಪಾಡೋ ವಿಷಯ ಇರ್ಬೋದು, ಅಭಿವೃದ್ಧಿಗೆ ಹಣ ತರಬೇಕಾದಂಥ ವಿಷಯ ಇರ್ಬೋದು, ಇದೆಲ್ಲದಕ್ಕೆ ಪರಿಹಾರ ಅಂತ ನಾನು ಭಾವಿಸ್ತೇನೆ. ಇದರದ್ದೇ ಮತ್ತೊಂದು ಭಾಗ ಅಂದರೆ ಈ ತುಷ್ಟೀಕರಣ, ಓಲೈಕೆ ಮಿತಿ ಮೀರಿ ಹೋಗ್ತಿರೋದ್ರ ಪರಿಣಾಮವಾಗಿ ಗುತ್ತಿಗೆಗೆ ನಾಲ್ಕು ಪರ್ಸೆಂಟ್ ನೋಡಿದ್ವಿ, ಈಗ ವಸತಿಯೊಳಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಕ್ಯಾಬಿನೆಟ್ ಒಪ್ಪಿಗೆ ಕೊಡುತ್ತೆ ಅಂದರೆ ಓಲೈಕೆಯ ತುಷ್ಟೀಕರಣದ ಒಂದು ತುತ್ತ ತುದಿಯಲ್ಲಿ ಈ ಸರ್ಕಾರ ಇದೆ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿ ಇದೆ. ಅಂದರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರು ಅಧಿಕಾರದನ್ನ ಉಳಿಸ್ಕೊಳ್ಬೇಕು ಅಂತ ಹೇಗೆ ಬೇಕಾದರೂ ಮನ ಬಂದಂತೆ ಆಡಳಿತವನ್ನು ಮಾಡ್ತಾ ಇರುವಂಥ ದುಸ್ಥಿತಿ ತಲುಪಿದೆ. ಇದರ ಕಷ್ಟವನ್ನ ರಾಜ್ಯದ ಜನ ಅನುಭವಿಸ್ತಾ ಇದ್ದಾರೆ. ಅಭಿವೃದ್ಧಿ ಕುಂಠಿತ ಆಗಿರೋದನ್ನು ನೋಡ್ತಾ ಇದ್ದೇವೆ. ಅಧಿಕಾರಿಗಳು ಒಂಥರ ಹತಾಶವಾದಂತಹ ಮನಸ್ಥಿತಿಯನ್ನ ಹೊಂದಿದಂಥವರಾಗಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ದಿನಾಂಕ ಇಪ್ಪತ್ತೊಂದರಂದು ಚಂದನ ಪದವಿ ಪೂರ್ವ ಕಾಲೇಜಿನಲ್ಲಿ ಯೋಗ ಶಿಕ್ಷಕರಾದ ಡಾಕ್ಟರ್ ಅಶ್ವಥ್ ಹೆಗಡೆ ಅವರಿಂದ ಯೋಗಾಭ್ಯಾಸವನ್ನು ನಡೆಸಲಾಯಿತು. ಪ್ರತಿ ವರ್ಷ ನಮ್ಮ ಚಂದನ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿಗಳನ್ನು ನಡೆಸುತ್ತಾ ಬಂದಿರುತ್ತದೆ.
ತ್ರೀ ಬಲಗಾಲಿಂದ ಬಲಗಾಲು ರೈಟ್ ಲೆಗ್. ಫೋರ್ ಎಡಗಾಲಿಂದ. ಬಾಡಿ ಸ್ಟ್ರೇಟ್ ಆಗಿರ್ಬೇಕು. ಫೈವ್ ಶಶಾಂಕಾಸನ, ಹಿಂದೆ ಕೂತ್ಕೊಳ್ಳಿ. ಸಿಕ್ಸ್ ಸಾಷ್ಟಾಂಗ, ಮೇಲ್ ಬನ್ನಿ, ಸೊಂಟ ಮೇಲೆ. ಸೆವೆನ್ ಊರ್ಧ್ವಮುಖ, ಮೇಲ್ ಬನ್ನಿ, ಲುಕ್ ಅಪ್. ಏಟ್ ಅಧೋಮುಖ. ನೈನ್ ಬಲಗಾಲ್ ಮುಂದೆ ಇಡಿ, ಎರಡು ಕೈ ಮಧ್ಯ. ಟೆನ್ ಎಡಗಾಲ್ ಮುಂದೆ ಇಡಿ. ಲೆವೆನ್ ಅಪ್. ಟ್ವೆಲ್ವ್ ನಮಸ್ಕಾರ. Two exhale and forward. Three ಎಡಗಾಲಿಂದ ಇಡಿ, ಲೆಫ್ಟ್ ಲೆಗ್, ಎಡಗಾಲು, ಈ ಕಾಲು ಕೈ ಮಧ್ಯೆ ಬರಬೇಕು, ಪಾದ. ಫೋರ್ ಬಲಗಾಲಿಂದ, ಬಾಡಿ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ಫೈವ್ ಹಿಂದೆ ಕೂತ್ಕೊಳ್ಳಿ, ಶಶಾಂಕಾಸನ, ಮಂಡಿ ಮಲಗಿ ಹಿಂದೆ ಕೂತ್ಕೊಳ್ಳಿ, ಪಾದ ಬಿಡಿ ಹಿಂದೆ. ಸಿಕ್ಸ್ ಮೇಲ್ ಬಂದು ಎರಡು ಕೈ ಮಧ್ಯೆ ಎದೆನ ಇಡಿ.
ಸೊಂಟ ಮೇಲೆತ್ತಿ, ಸೊಂಟ ಮೇಲೆತ್ತಿ ಮಂಡಿ ಟಚ್ ಮಾಡಿ. ಎದೆ ನೆಲಕ್ಕೆ, ಎದೆ ನೆಲಕ್ಕೆ, ಎದೆ ಇಲ್ಲ. ಚಿನ್ ಡೌನ್, ಚಿನ್ ಕೆಳಗೆ, ಗಡ್ಡ ನೆಲಕ್ಕೆ ಕಳಿಸಿ. ಎಸ್, ಉಸಿರು ತಗೊಳ್ತಾ ಮೇಲೆ ಬನ್ನಿ.
ಅರಣ್ಯವಾಸಿಗಳಿಗೆ ಪರಿಸರ ಮತ್ತು ಸಂರಕ್ಷಣೆಯ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಅತಿಕ್ರಮಣದಾರರ ಅಧ್ಯಕ್ಷ ರವೀಂದ್ರ ನಾಯ್ಕ ಹಮ್ಮಿಕೊಂಡಿರುವ ದಶಲಕ್ಷ ಗಿಡ ನೆಡುವ ಅಭಿಯಾನ ಮುಂಡಗೋಡ ತಾಲೂಕಿನ ಬೆಡಸ್ಗಾಂವ್ ಪಂಚಾಯಿತಿಯ ಬಾಳೆಕೊಪ್ಪದ ಜಮೀನಿನಲ್ಲಿ ಗಿಡ ನೆಡುವ ಮೂಲಕ ಚಾಲನೆ ಪಡೆದುಕೊಂಡಿತು. ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಗಣಪತಿ ಟಿ ನಾಯ್ಕ್, ದೇವೇಂದ್ರ ಎಚ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಕೂರ್ಲಿ, ಮಂಜುನಾಥ್ ನಾಯ್ಕ್ ಕಂಚಿಕೊಪ್ಪ, ಶಿವಾಜಿ ನಾಯ್ಕ್ ಸೇರಿದಂತೆ ಹಲವಾರು ಅರಣ್ಯವಾಸಿಗಳು ಉಪಸ್ಥಿತರಿದ್ದರು.
ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ, ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಬೆಡಸಗಾಂವ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರಣ್ಯ ಅತಿಕ್ರಮಣದಾರರಿಗೆ, ರವೀಂದ್ರ ನಾಯ್ಕರವರಿಗೆ, ರವೀಂದ್ರ ನಾಯ್ಕರವರಿಗೆ.
ಯೋಗವು ಜೀವನೋತ್ಸಾಹವನ್ನು ಹೆಚ್ಚಿಸುತ್ತದೆ, ಅದು ರೋಗಗಳನ್ನು ತಡೆಯಲು ಸಹಕಾರಿಯಾಗಿದೆ ಎಂದು ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಭಾರತಿ ಹೊಸ್ಮನಿಯವರು ಅಭಿಪ್ರಾಯಪಟ್ಟರು. ಸಿರ್ಸಿಯ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆದ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವೈದ್ಯಾಧಿಕಾರಿಗಳು ಯೋಗಾಭ್ಯಾಸದ ಮಹತ್ವವನ್ನು ಅರ್ಥಪೂರ್ಣವಾಗಿ ವಿವರಿಸಿದರು. ಶ್ರೀಮತಿ ನಯನ ಭಟ್ ಅವರು ಯೋಗದ ವಿವಿಧ ಆಸನಗಳ ಬಗ್ಗೆ ತಿಳಿಸಿಕೊಟ್ಟರಲ್ಲದೆ ಯೋಗ ತರಬೇತಿಯನ್ನು ನಡೆಸಿಕೊಟ್ಟರು. ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಯೋಗ ಯೋಗಾಭ್ಯಾಸ ಮಾಡಿದರು. ಐವತ್ತಕ್ಕೂ ಹೆಚ್ಚು ಜನ ಯೋಗ ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ಯೋಗ ಗೀತೆಯೊಂದಿಗೆ ಯೋಗಾಭ್ಯಾಸ ಮುಕ್ತಾಯಗೊಳಿಸಲಾಯಿತು. ಅಂತಿಮ ಪರೀಕ್ಷೆಗೆ ವಾರ ಮೊದಲು ಯಕ್ಷಗಾನ ಕುಣಿದು ಎಸ್ಎಸ್ಎಲ್ಸಿಯಲ್ಲಿ ತೊಂಬತ್ತಾರು ಪಾಯಿಂಟ್ ಮೂವತ್ಮೂರು ಅಂಕ ಗಳಿಸಿ ಸಾಧನೆ ಮಾಡಿದ ಚಂದನ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ತುಳಸಿ ಹೆಗಡೆ ಅವಳನ್ನು ಚಾಮರಾಜನಗರ ಜಿಲ್ಲೆಯ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘವು ನಡೆಸಿದ ಸಮಾರಂಭದಲ್ಲಿ ಸನ್ಮಾನಿಸಲಾಯಿತು. ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ರೇಷ್ಮೆ ಇಲಾಖೆಯ ಸಚಿವ ವೆಂಕಟೇಶ್, ಹುನ್ನೂರು ಶಾಸಕ ಎಂಆರ್ ಮಂಜುನಾಥ್, ಕೆಯುಡಬ್ಲ್ಯೂಜೆ ಅಧ್ಯಕ್ಷ ಶಿವಾನಂದ ತಗಡೂರು, ರಾಜ್ಯ ಕಾರ್ಯದರ್ಶಿ ಲೋಕೇಶ್, ಉತ್ತರ ಕನ್ನಡ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಇತರರು ಉಪಸ್ಥಿತರಿದ್ದರು. ಸಾಲೂರು ಮಠದ ಶ್ರೀಕಾಂತ್ ಮಲ್ಲಿಕಾರ್ಜುನ್ ಸ್ವಾಮೀಜಿ ಸಾನ್ನಿಧ್ಯ ನೀಡಿದ್ದರು. ಮಾನ್ಯ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರ ಪಟ್ಟಣದಲ್ಲಿ ಮಚ್ಚಿಗಲ್ಲಿಯಲ್ಲಿ ಪೌರ ಕಾರ್ಮಿಕರ ವಸತಿ ಗೃಹವನ್ನು ಉದ್ಘಾಟಿಸಿ ಆದೇಶ ಪತ್ರವನ್ನು ವಿತರಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ವಸತಿ ಗೃಹವನ್ನು ಸುಮಾರು ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಟ್ಟು ಹನ್ನೆರಡು ಸುಸಜ್ಜಿತ ವಸತಿ ಗೃಹವನ್ನು ನಿರ್ಮಾಣ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಿಜಯ ಮಿರಾಶಿ, ಪಂಚಾಯತ್ ಅಧ್ಯಕ್ಷರಾದ ನರ್ಮದಾ ನಾಯ್ಕ್, ಉಪಾಧ್ಯಕ್ಷರಾದ ಅಮಿತ್ ಅಂಗಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಅಲಿ, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ವಿಎಸ್ ಭಟ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶಿರೀಶ್ ಪ್ರಭು, ಸುನಂದಾ ದಾಸ್ ಸೇರಿದಂತೆ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.